ಎಲ್ರಿಗೂ ನಮಸ್ಕಾರ. ನನ್ನ ಹೊಸ ವ್ಲಾಗಿಗೆ ನಿಮಗೆಲ್ಲ ಸ್ವಾಗತ ಬಂಧುಗಳೇ. ಎಲ್ಲ ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನಿವತ್ತು ಮದ್ದೂರಿಗೆ ಹೋಗ್ತಾ ಇದ್ದೀನಿ ಬಸ್ಸಲ್ಲಿ ಮಕ್ಕಳನ್ನು ಕರ್ಕೊಂಡು. ಸೊ ಯಾರೂ ಇಲ್ಲ, ನಾನು ಮತ್ತು ಮಕ್ಕಳು ಅಷ್ಟೇ ಹೋಗ್ತಾ ಇರೋದು. ಇದೊಂದು ಹೊಸ ಅನುಭವ ನನಗೆ. ಬಸ್ಸಲ್ಲಿ ಸ್ವಲ್ಪ ಕಷ್ಟನೇ ಆಗುತ್ತೆ ಇಬ್ಬರು ಮಕ್ಕಳನ್ನು ಕರ್ಕೊಂಡು ಹೋಗೋದು. ಅದರಲ್ಲೂ ಒಂದು ಚಿಕ್ಕದು, ಇನ್ನೊಂದು ಐದು ವರ್ಷದ ಮಗು. ಇವಳು ಮಲಗಿದ್ದಾಗ ಅವಳು ಎದ್ದಿರ್ತಾಳೆ, ಅವಳು ಮಲಗಿದ್ದಾಗ ಇವಳು ಎದ್ದಿರ್ತಾಳೆ. ಸೊ ಸ್ವಲ್ಪ ರಿಸ್ಕ್ ಅನ್ನಿಸ್ತು. ಬಟ್ ಆದರೂ ತವ್ರ ಮನೆಗೆ ಹೋಗುವಾಗ ಹೆಣ್ಮಕ್ಳಿಗೆ ಎಷ್ಟು ಖುಷಿ ಇರುತ್ತಲ್ವ. ಅಮ್ಮ ಇದ್ದಿದ್ರೆ ಈ ಖುಷಿ ಇನ್ನೂ ಜಾಸ್ತಿ ಇರ್ತಿತ್ತು ಅನಿಸುತ್ತೆ ನನಗೆ. ಸೊ ನಾನು ಬಂದಿರೋದು ನನ್ನ ಅಮ್ಮನ ಮನೆಗೆ. ಹೇಳಬೇಕು ಅಂದರೆ ತಾಯಿ ಇಲ್ಲದ ತವ್ರ ಮನೆ ನಂದೀಗ. ಸೊ ಅಮ್ಮ ಬರ್ತಾ ಇದ್ದಂಗೆ ನಮ್ಮಮ್ಮನ ಫೋಟೋನೇ ನನ್ನ welcome ಮಾಡೋದು. ಸೊ ಅಮ್ಮನೇ welcome ಮಾಡಿದ್ದಾರೆ ಅನ್ಕೋತೀನಿ. ಇದು ಮಧ್ಯಾಹ್ನ ಹನ್ನೊಂದುವರೆ ಅಲ್ಲ, ರಾತ್ರಿ ಹನ್ನೊಂದುವರೆ ಇದು. ಸೊ ನಾನು ಬಂದಿರೋದು ಗೌರಿ ಹಬ್ಬದ ಆಚರಣೆಗೆ. ಸೊ ಗೌರಿ ಹಬ್ಬ ಅಂದರೆ ಇದು ಬರೀ ಹಬ್ಬ ಅಷ್ಟೇ ಆಗಿಲ್ಲ, ನಮ್ಮಮ್ಮನಿಗೆ ಮುತ್ತೈದೆ ಪೂಜೆ ಮಾಡಬೇಕು. ಸೊ ಹಾಗಾಗಿ ನಾನು ಹಬ್ಬದ ಹಿಂದಿನ ದಿನವೇ ಹೊರಟು ಬಂದಿದ್ದೆ. ಇಲ್ಲಿ ನಾನು ನನ್ನ ತಮ್ಮನ ಹೆಂಡತಿ ಎಲ್ಲ ಅಡುಗೆಗೆ ತಯಾರಿ ಮಾಡ್ಕೋತಾ ಇದ್ದೀವಿ. ಹಬ್ಬದ ಅಡುಗೆ ಇಷ್ಟೊಂದಿರುತ್ತಾ ಅಂತ ಅನ್ಕೋಬೋದು. ನಾವು ಮುತ್ತೈದೆ ಪೂಜೆ ಮಾಡ್ತಾ ಇದ್ದೀವಲ್ಲ, ಅಕ್ಕಪಕ್ಕದವರಿಗೆ ಸಿಂಪಲಾಗಿ ಮಾಡ್ತಾ ಇರೋದು ಇದು. ಸೊ ಅಕ್ಕಪಕ್ಕದವರಿಗೆ ಒಂದು ಐದು ಜನ ಮುತ್ತೈದೆಯರಿಗಾದರೂ ಊಟ ಹಾಕಬೇಕು. ಸೊ ಹಾಗಾಗಿ ನಾವು ಹಿಂದಿನ ದಿನನೇ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡು ನಾವು ಮುತ್ತೈದೆ ಪೂಜೆ ಮಾಡಿದ್ದು ಗಣೇಶ ಹಬ್ಬದ ದಿನ. ಸೊ ಹಿಂದಿನ ದಿನ ಅಂದರೆ ಗೌರಿ ಹಬ್ಬದ ದಿನ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಏನು ಅಡುಗೆಗೆ ಏನು ಬೇಕೋ ಪ್ರತಿಯೊಂದನ್ನು ರೆಡಿ ಮಾಡಿಕೊಂಡು, ಈಗ ಅಡುಗೆ ಒಂದು ನೈಂಟಿ ಪರ್ಸೆಂಟ್ ಅಡುಗೆ ಎಲ್ಲ ಮುಗ್ದಿದೆ. ಸೊ ಎಡೆ ಇಡುವಂಥ ಜಾಗ ಇದು, ಅಮ್ಮನಿಗೆ ಮುತ್ತೈದೆ ಪೂಜೆ ಮಾಡುವಂಥ ಜಾಗ. ಸೊ ಅದನ್ನೆಲ್ಲ ಒಂದು ರೌಂಡು ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೀನಿ. ಇನ್ನು ಗೆಸ್ಟ್ಗಳಂತ ಯಾರೂ ಬಂದಿರಲಿಲ್ಲ. ನಾನು ನನ್ನ ತಮ್ಮನ ಹೆಂಡ್ತಿನೇ ಸೇರಿಕೊಂಡು ಪ್ರತಿಯೊಂದನ್ನು ನಮಗೆ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿ ಮುಗಿಸ್ತು. ಇನ್ನು ಈ ಸಲ ಗೌರಿ ಹಬ್ಬ ಗೌರಿ ಹಬ್ಬ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇದು ಗೌರಿ ಹಬ್ಬ ಹಬ್ಬವಾಗಿರಲಿಲ್ಲ ನನಗೆ. ಹೋದ ಸಲ ಗೌರಿ ಹಬ್ಬದಲ್ಲಿ ನಮ್ಮ ಅಮ್ಮಂದು ಕಿಡ್ನಿ ಟ್ರಾನ್ಸ್ಪ್ಲಾಂಟಿಂಗ್ ಆಗಿತ್ತು, ಆಪ್ರೇಷನ್ ಆಗಿತ್ತು. ಸೊ ರೆಸ್ಟ್ ಮಾಡ್ತಾಯಿದ್ರು, ಆರಾಮಾಗಿದ್ದರು, ಹೆಲ್ದಿಯಾಗಿದ್ದರು ಅಮ್ಮ. ಬದುಕಬೇಕು ಅನ್ನೋ ಆಸೆ ತುಂಬ ಇತ್ತು ಅಮ್ಮನಿಗೆ. ಮಕ್ಕಳನ್ನ ನೋಡಬೇಕು, ನನ್ನ ಮಗು ನೋಡಬೇಕು, ನನ್ನ ತಮ್ಮನ ಮಕ್ಕಳನ್ನ ನೋಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ರು. ಈ ಸಲ ಗೌರಿ ಹಬ್ಬಕ್ಕೆ ಆಗಲೇ ನಮ್ಮಮ್ಮ ಫೋಟೋದಲ್ಲಿದ್ದಾರೆ. ಕಷ್ಟ ಇದೆ ಇದೆಲ್ಲ ಮಾಡೋದಕ್ಕೆ. ಅಮ್ಮನಿಗೆ ಇಷ್ಟವಾದ ಬಣ್ಣದ ಸೀರೆ ಸಿಕ್ತು ಈ ಸಲ. ಅಮ್ಮ ನಿಜವಾಗ್ಲೂ ಈ ಸೀರೆ ತಂದುಕೊಟ್ಟಿದ್ರೆ ತುಂಬ ಖುಷಿ ಪಡ್ತಿದ್ರು. ಅಮ್ಮಂಗೆ ತುಂಬ ಇಷ್ಟವಾದ ಬಣ್ಣದ ಸೀರೆ ಇದು. ಸುಮ್ಮನೆ ನೋಡ್ತಾ ಇದ್ರು ಅನ್ನಿಸ್ತಾ ಇತ್ತು, ಯಾಕೆ ಇದೆಲ್ಲ ಮಾಡ್ತಾ ಇದ್ದೀವಿ ನಾವು, ನಮ್ಮಮ್ಮ ಎಲ್ಲೋಗಿದ್ದಾರೆ ಅಂತ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಳೋಂಗಾಗಿತ್ತು.
ಇನ್ನು ಈ ಓಲೆ ನಮ್ಮಮ್ಮ ನಮ್ಮಮ್ಮನಿಗೆ ನಾನು ನನ್ನ ಫಸ್ಟ್ ಯೂಟ್ಯೂಬ್ ಪೇಮೆಂಟಲ್ಲಿ ತಗೊಟ್ಟಿದ್ದು ಡ್ರಾಪ್ಸ್. ಅದು ಆ ಓಲೆಗೆ ಡ್ರಾಪ್ಸ್ ತಗೊಟ್ಟಿದ್ದೆ. ಎರಡೇ ಸಲ ನಮ್ಮಮ್ಮ ಹಾಕಿದ್ದು, ಹಿಂಗೆ ಎಡೆಗಿಡಂಗೆ ಆಗೋಗಿದೆ. ಇನ್ನು ಮೊದಲನೇ ಪೂಜೆ ನಮ್ಮಪ್ಪನೇ ಮಾಡಿದ್ರು.
ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ.
ನಮ್ಮಪ್ಪ ನೋಡೋದಕ್ಕೆ ತುಂಬಾ ಕಷ್ಟ ಅನ್ನಿಸ್ತಾ ಇತ್ತು ಪೂಜೆ ಮಾಡುವಾಗ. ಇನ್ನು ಪದ್ಧತಿ ಪ್ರಕಾರ ಪೂಜೆ ಎಲ್ಲ ಮುಗಿಸಿ ನಾವು ಹೊರಗಡೆ ಕೂತಿದ್ದು. ಬಂದು ನಾವೇನು ಮಾಡಿರ್ತೀವೋ ಅದನ್ನು ಸ್ವೀಕರಿಸ್ತಾರೆ ಅನ್ನೋದೊಂದು ನಂಬಿಕೆ. ನಾನು ನನ್ನ ತಮ್ಮ ಇಬ್ಬರು ಉಪವಾಸ ಇದ್ದು ಅವತ್ತು ಮಧ್ಯಾಹ್ನ ಮೂರು ಗಂಟೆ ಆಗೋಗಿತ್ತು ನಾವು ಊಟ ಮಾಡೋಷ್ಟರಲ್ಲಿ. ಇನ್ನು ಮುತ್ತೈದೆಯರು ಅಕ್ಕಪಕ್ಕದವ್ರನ್ನಷ್ಟೇ ಮುತ್ತೈದೆಯರನ್ನ ಕರೆದಿದ್ದು. ಬಂದವರು ಅರ್ಶಿನ ಕುಂಕುಮ ತಗೊಂಡು ಅಮ್ಮನ ಆಶೀರ್ವಾದ ತಗೊಂಡು ನಾವೇನು ಮಾಡಿದ್ವೋ ಅದನ್ನು ಅಚ್ಚುಕಟ್ಟಾಗಿ ಊಟ ಮಾಡಿಕೊಂಡು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಹೋದರು. ಖುಷಿಯಾಗಿರುತ್ತೆ ಅನಿಸುತ್ತೆ ನಮ್ಮ ಅಮ್ಮನಿಗೆ, ನನ್ನ ಸೊಸೆ ನನ್ನ ಮಗಳು ಇಷ್ಟೆಲ್ಲ ಮಾಡಿದ್ದಾರೆ ಅಂತ ಖುಷಿಯಾಗಿರುತ್ತೆ ಅಂತ ಅನ್ನಿಸ್ತಾ ಇತ್ತು. ಇನ್ನು ಪಲಾವ್, ಅನ್ನ ಸಾಂಬಾರು, ಒಂಥರ ಪಲ್ಯ, ವಡೆ ಮತ್ತು ಒಬ್ಬಟ್ಟು ಇಷ್ಟು ಮಾಡಿದ್ದು ನಾವು ಅಷ್ಟೇ. ಇನ್ನು ನೆಂಟರುಗಳಂತ ಯಾರೂ ಇಲ್ಲ, ಅಶ್ವಿನಿ ನಾನು ಇಬ್ಬರೇ ಎಲ್ಲನೂ ಮಾಡ್ದು. ಅಮ್ಮ ಇಲ್ಲ ಅನ್ನೋದು ಮಾತ್ರ ಎದ್ದು ಕಾಣಿಸ್ತಾ ಇತ್ತು. ಅಮ್ಮ ಇಲ್ಲ ಅನ್ನೋ ಕೊರತೆ ಮನೇಲಿ ಎದ್ದು ಕಾಣಿಸ್ತಾ ಇತ್ತು. ಮನೇಲಿ ಹೆಂಗಸರು ಇರಬೇಕು, ನಮ್ಮಮ್ಮ ಒಬ್ರು ಇಲ್ಲದೆ ಇರೋದಕ್ಕೆ ನಮಗೆ ಎಲ್ರಿಗೂ ಎಷ್ಟು ದೊಡ್ಡ ಲಾಸ್ ಆಗಿದೆ ಅಂದರೆ. ನನ್ನ ಚಿಕ್ಕ ಮಗಳಿಗೆ ನಮ್ಮ ಅಶ್ವಿನಿನೇ ಊಟ ಮಾಡಿಸ್ತಾ ಇದ್ಲು. ಇನ್ನು ಅಪ್ಪ ಊಟ ಮಾಡ್ತಾಯಿದ್ದಾರೆ, ಅವರು ತುಂಬ ಟೈಮ್ ಆಯಿತು ಊಟ ಮಾಡೋಷ್ಟರಲ್ಲಿ. ಸೊ ಅದಾದಮೇಲೆ ನಾನು ನನ್ನ ತಮ್ಮ ಊಟ ಮಾಡಿಕೊಂಡು, ನನಗೇನೆಂದರೆ ಯಾವಾಗಲೂ ಅನ್ಸೋದು ನನ್ನ ಚಿಕ್ಕ ಮಗಳನ್ನ ನೋಡಿದಾಗ, ನಮ್ಮಮ್ಮ ಹೋದಾಗ ನನಗೆ ಒಂಬತ್ತು ತಿಂಗಳು, ಅಮ್ಮ ನನ್ನ ಮಗಳ ಮುಖ ನೋಡಲಿಲ್ವಲ್ಲ ಅಂತ ತುಂಬ ಬೇಜಾರು ಅನ್ನಿಸ್ತಾ ಇರುತ್ತೆ. ಕಾವ್ಯ ನಿನಗೆ ಈ ಸಲ ಗಂಡಾಗೋದು ಗಂಡಾಗೋದು ಅಂತ ಅಂತಾಯಿದ್ರು. ಯಾಕೆಂದರೆ ಒಂದು ಹೆಣ್ಮಗು ಇದೆ, ಇನ್ನೊಂದು ಗಂಡಾಗ್ಬಿಡ್ಲಿ ಅನ್ನೋದು ನಮ್ಮಮ್ಮನ ಆಸೆ ಆಗಿತ್ತು. To be frank, at least ನನ್ನ ಮಗಳ ಮುಖನೂ ನೋಡಲಿಲ್ವಲ್ಲ ಅಮ್ಮ ಅಂತ ತುಂಬ ಬೇಜಾರಾಗುತ್ತೆ. ಸುಮಾರು ಹೊತ್ತು ಕೂತಿದ್ದೆ ನಾನು ಈ ಥರ ಅಮ್ಮನ ಹತ್ರ ಮಾತಾಡಿಕೊಂಡು, ಯಾಕೆ ಹಿಂಗಾಗೋಯ್ತು, ನಮಗೆ ಯಾಕೆ ಹಿಂಗಾಗಬೇಕಿತ್ತು, ಅಷ್ಟೆಲ್ಲ ಕಷ್ಟಪಟ್ಟು ಅಮ್ಮ ಅಷ್ಟೆಲ್ಲ ದೊಡ್ಡ ಆಪ್ರೇಷನ್ ಮಾಡಿಸ್ಕೊಂಡು ಅಷ್ಟೆಲ್ಲ ನೋವು ತಿಂದು ಅವರು, ನಾವೇನೂ ಮಾಡೋಕ್ಕಾಗಲಿಲ್ಲ, ಅಮ್ಮನ ಉಳಿಸ್ಕೊಳಕ್ಕಾಗಲಿಲ್ಲ ಅಂತ ತುಂಬ ಬೇಜಾರು ಅನ್ನಿಸ್ತಾ ಇತ್ತು. ಇನ್ನು ನನ್ನ ಮಗಳ ಆಟ ಪಾಠಗಳಂತೂ ಅಮ್ಮ ಅಲ್ಲೇ ಫೋಟೋದಿಂದನೇ ನೋಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇತ್ತು ನನಗೆ. ತುಂಬ ಖುಷಿಯಾಗಿ ಆಟ ಆಡ್ತಾ ಇದ್ಲು ಇವಳು ಚಿಕ್ಕ ಮಗಳು. ದೊಡ್ಡ ಮಗಳಂತೂ ಫ್ರೆಂಡ್ಸ್ ಬಿಟ್ಟು ಅಲ್ಲಾಡಲಿಲ್ಲ, ಅವಳ ಫ್ರೆಂಡ್ಸ್ ಎಲ್ಲ ಇದ್ದಿದ್ದಲ್ಲೇ ಅಲ್ವಾ, ಸೊ ಅಲ್ಲಿ ಚೆನ್ನಾಗಿ ಮಜಾ ಮಾಡಿದ್ಲು ಮಾತ್ರ. ರಜದಲ್ಲಿ ಫುಲ್ ನಾಲ್ಕು ದಿನವೂ ಬಂದ್ಬಿಟ್ಟಿದ್ದು, ಸೊ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಇಬ್ಬರೂ.
ಬಾ. ನಮ್ಮನೆ ಪಕ್ಕದಲ್ಲೇ ಗಣೇಶನ ಕೂರಿಸಿದ್ರು. ಸೊ ಗಣೇಶನ ಕೂರಿಸಿದ್ದಾರೆ ಅಂದರೆ ಅಲ್ಲೆಲ್ಲ ಫುಲ್ ಸಂಭ್ರಮ, ಡೈಲಿ ಒಬ್ಬೊಬ್ಬರು ಪೂಜೆ ಮಾಡಿಸೋದು, ಒಳ್ಳೊಳ್ಳೆ ರುಚಿಯಾದ ಪ್ರಸಾದಗಳು. ಇದು ಮೊದಲನೇ ದಿನ ಅಲ್ವಾ, ಮೂರ್ನಾಲ್ಕು ಥರ ಪ್ರಸಾದನೂ ಸಿಕ್ತು ನಮಗೆ. ನನ್ನ ಮಗಳಂತೂ ಫ್ರೆಂಡ್ ಜೊತೆ ಸೇರ್ಕೊಬಿಟ್ಟಿದ್ಲು. ಎಲ್ಲ ಅಕ್ಕಪಕ್ಕದವ್ರು ಪ್ರತಿಯೊಬ್ಬರು ಅಟೆಂಡ್ ಮಾಡಿದರು. ಇದೊಂದು ಹಬ್ಬಕ್ಕೆ ಅನಿಸುತ್ತೆ ಎಲ್ಲರೂ ಈ ಥರ ಬಂದು ಸೇರಿ ಖುಷಿಯಾಗಿ ಎಂಜಾಯ್ ಮಾಡೋದು. ಎಲ್ಲ ಕಡೆನೂ ಈ ಥರ ಗಣೇಶನ ಕೂರಿಸೋದು ಮಾಡಬೇಕು. ನಮ್ಮ ಕಡೆ ಎಲ್ಲ ತುಂಬ ಜಾಸ್ತಿ ಇತ್ತು, ಒಂದು ಏರಿಯಾಗೆ ಎರಡೆರಡು ಗಣೇಶನ ಕೂರಿಸ್ತಾಯಿದ್ರು. ಈಗ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗ್ಬಿಟ್ಟಿದೆ. ಬಟ್ ಇವೆಲ್ಲ ನಡಿಬೇಕು, ನಮ್ಮ ಆಚಾರ ವಿಚಾರಗಳನ್ನ ನಾವು ಬಿಡಬಾರ್ದು. ನಮ್ಮ ಮಕ್ಕಳಿಗೆ ಏನೂ ಇರೋದಿಲ್ಲ ತೋರ್ಸೋದಕ್ಕೆ. ನಾವು ಬರೀ ಏನು ಮಾಡ್ತಾಯಿದ್ದೀವಿ ಅಂದರೆ ಇರೋದೇ ನ್ಯೂಕ್ಲಿಯರ್ ಫ್ಯಾಮಿಲಿ. ಸೊ ಈ ಥರ ಆಚರಣೆ ಎಲ್ಲನೂ ಕಡಿಮೆ ಮಾಡಿಬಿಟ್ರೆ ಅವ್ರಿಗೆ ಏನಿರುತ್ತೆ ಹೇಳೋದಕ್ಕೆ ಹೇಳಿ. ಇನ್ನು ಅಮ್ಮ ಬಾಗಿನ ಕೊಡಬೇಕಿತ್ತು, ತವ್ರ ಮನೆ ಬಾಗಿನ. ಸೊ ನಾನು ಬೇಜಾರು ಮಾಡ್ಕೋತಾ ಇದ್ದೆ. ನನ್ನ ಅಶ್ವಿನಿ, ನನ್ನ ತಮ್ಮನ ಹೆಂಡ್ತಿ, ಅಕ್ಕ ಬೇಜಾರು ಮಾಡ್ಕೊಬೇಡಿ ನಾನಿದ್ದೀನಲ್ಲ ಅಂದ್ಬಿಟ್ಟು ಅವಳೇ ಬಾಗಿನ ಕೊಟ್ಟಳು. ಎಲ್ಲ ಹಣ್ಣು ಮತ್ತು ನನಗೆ ಬಟ್ಟೆ ಕೂಡ ತಗೊಟ್ಟಿದ್ದ ನನ್ನ ತಮ್ಮ. ಸೊ ಅದೆಲ್ಲನೂ ಕೊಟ್ಟು ನನಗೆ ಬಾಗಿನ ಕೊಟ್ಟಳು. ತುಂಬ ಖುಷಿಯಾಯಿತು. ನನಗೆ ಅಮ್ಮನ ಪ್ರೆಸೆನ್ಸಲ್ಲೇ ತಗೋಬೇಕು ಅನ್ನೋ ಆಸೆ ಇತ್ತು. ಸೊ ಹಾಗಾಗಿ ಅಮ್ಮನ ಮುಂದೆನೇ ತಗೊಂಡೆ. ನಮ್ಮಮ್ಮನೂ ಖುಷಿ ಪಟ್ಟಿರ್ತಾರೆ, ನನ್ನ ಮಗಳಿಗೆ ತವ್ರು ಯಾವಾಗಲೂ ಇರಲಿ ಹೆಣ್ಮಕ್ಳಿಗೆ ಅಂತ ತಾಯಂದಿರು ಬಯಸ್ತಾರೆ. ನಿಜವಾಗ್ಲೂ ನನಗೂ ಖುಷಿ ಆಯಿತು ನಮ್ಮ ಅಶ್ವಿನಿ ನನಗೆ ಬಾಗಿನ ಕೊಟ್ಟಿದ್ದು. ಇನ್ನು ಇದೆಲ್ಲ ಮುಗಿಸ್ಕೊಂಡು ನಾನು ನಮ್ಮೂರ ಕಡೆಗೆ ಹೊರಟೆ. ಬೆಳಗ್ಗೆನೆ ಅಂದರೆ ಗಣೇಶ ಹಬ್ಬ ಆಗಿದ್ದ ನೆಕ್ಸ್ಟ್ ಡೇ ಬೆಳಗ್ಗೆ ಐದೂವರೆಗೆ ಹೊರಟ್ಬಿಟ್ಟೆ ನಾನು. ಬಸ್ ರಶ್ ಇರಲ್ಲ ಆ ಟೈಮಲ್ಲಿ, ಮಕ್ಕಳನ್ನ ಬೇರೆ ಕರ್ಕೊಂಡು ಹೋಗಬೇಕು. ಇನ್ನು ನನ್ನ ದೊಡ್ಡ ಮಗಳಿಗೆ ಸ್ಕೂಲ್ ಇತ್ತು. ಸೊ ಹಾಗಾಗಿ ಬೇಗ ಹೊರಟೆ ನಾನು. ಇದಿಷ್ಟು ಇವತ್ತಿನ ವ್ಲಾಗ್ ಬಂಧುಗಳೇ. ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.